Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಂಗಳೂರು ಜನರಿಗೆ ಮತ್ತೊಂದು ಬಿಗ್ ಶಾಕ್ ಕಾದಿದ್ಯಾ? ಈಗಾಗಲೇ ಬೆಲೆ ಏರಿಕೆಯಿಂದ ಕಂಗೆಟ್ಟಿದ್ದಾರೆ ಬೆಂಗಳೂರಿನ ಮಂದಿ. ಈಗ ಮತ್ತೊಂದು ಶಾಕ್ ಹಾಗಿದ್ರೆ ತಟ್ಟಲಿದ್ಯಾ? ಬೆಂಗಳೂರಿನಲ್ಲಿ ವಿದ್ಯುತ್ ದರ ಏರಿಕೆ ಪಕ್ಕಾನ? ಈಗಾಗಲೇ ಮೆಟ್ರೋ ಪ್ರಯಾಣದ ದರ ಏರಿಕೆಯಿಂದ ಶಾಕ್ ಆಗಿದ್ದಾರೆ ಬೆಂಗಳೂರು ಮಂದಿ. ಈಗ ನೋಡ್ತಾ ಹೋದ್ರೆ ಎಲ್ಲಾ ಮಾದರಿಯ ವಿದ್ಯುತ್ ಬಳಕೆದಾರರಿಗೂ ಕೂಡ ಶಾಕ್ ತಟ್ಟುವ ಸಾಧ್ಯತೆ ಇದೆ. ಯಾಕಂದ್ರೆ ವಿದ್ಯುತ್ ದರ ಏರಿಕೆಗೆ BESCOM ಸಕಲ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಫೆಬ್ರವರಿ ಹದಿನೇಳರಂದು ಸಾರ್ವಜನಿಕರ ಆಕ್ಷೇಪಣೆಯನ್ನ ಸ್ವೀಕಾರ ಮಾಡಲಿದೆ. ನಂತರ ಪರಿಶೀಲಿಸಿ ದರ ಏರಿಕೆಗೆ ನಿರ್ಧಾರ. ಈಗಾಗಲೇ ದರ ಹೆಚ್ಚಳಕ್ಕೆ BESCOM ನಿಂದ ಪ್ರಸ್ತಾಪ ಇದೆ. ಈ ದರ ಏರಿಕೆ ಮುಂದಿನ ಮೂರು ವರ್ಷಗಳಿಗೆ ಅನ್ವಯ ಆಗುವಂತೆ ಪ್ರಸ್ತಾಪ ಆಗಿದೆ. ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ KERC ಸಲ್ಲಿಸಿರುವಂತಹ ಪ್ರಸ್ತಾವನೆ ಇದು. ಹಾಗಿದ್ರೆ ದರ ಏರಿಕೆ ಆದ್ರೆ ಎಷ್ಟಾಗಬಹುದು, ಪ್ರಸ್ತಾವ ಏನಿದೆ ಅಂತ ಗಮನಿಸ್ತಾ ಇದೀವಿ. ಅಂದ್ರೆ ಬರುವ ಮೂರು ವರ್ಷಗಳಿಗೆ ಅನ್ವಯ ಆಗುವಂತೆ ಈ ದರ ಏರಿಕೆಯ ಪ್ರಸ್ತಾಪ ಇರೋದು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅರವತ್ತೇಳು ಪೈಸೆ ಯೂನಿಟ್ಗೆ, ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಎಪ್ಪತ್ತೈದು ಪೈಸೆ ಯೂನಿಟ್ಗೆ ಏರಿಕೆ, ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ತೊಂಬತ್ತೈದು ತೊಂಬತ್ತೊಂದು ಪೈಸೆ ಯೂನಿಟ್ಗೆ ಏರಿಕೆಯಾಗುವಂತಹ ಪ್ರಸ್ತಾವನೆ. ಈ ಪ್ರಸ್ತಾವನೆ ಇರ್ತಾ ಇದ್ದು ಫೆಬ್ರವರಿ ಹದಿನೇಳಕ್ಕೆ ಸಾರ್ವಜನಿಕರ ಆಕ್ಷೇಪಣೆಯನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸ್ವೀಕರಿಸಲಾಗತ್ತೆ. ನಂತರದಲ್ಲಿ ಪರಿಶೀಲಿಸಿ ದರ ಏರಿಕೆ ಮಾಡುವಂತಹ ನಿರ್ಧಾರ. ಇನ್ನು ಬೆಂಗಳೂರಿನಲ್ಲಿ ವಿದ್ಯುತ್ ದರ ಏರಿಕೆಗೆ ಏನ್ ಪ್ರಸ್ತಾಪ ಆಗಿದೆ, BESCOM ಪ್ರಸ್ತಾವನೆಗೆ ಕೈಗಾರಿಕೋದ್ಯಮಿಗಳು ಕಿಡಿಕಾರ್ತಾ ಇದ್ದಾರೆ. ರೆವೆನ್ಯೂ ಹೆಚ್ಚಳ ಮಾಡೋ ಉದ್ದೇಶ ಇದರಲ್ಲಿದೆ ಹೀಗಂತ BESCOM ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ವಾಣಿಜ್ಯ ಬಳಕೆದಾರರು BESCOM ನಡೆಗೆ ಕಿಡಿಕಾರ್ತಿದ್ದಾರೆ.
ಏರಿಕೆ ಅದು ಅದು ಜನಕ್ಕೆ ಅದೇ ತಪ್ಪಾಗಿರೋದು. ಈ ಏರಿಕೆ ಇದು ಫಿಕ್ಸ್ಡ್, ಇದು ಇದು ಬಿಟ್ಟು ಪವರಲ್ಲಿ ಏನಾದ್ರು ವೇರಿಯೇಷನ್ಸ್ ಬಂದರೆ ಅದನ್ನ ಎಕ್ಸ್ಟ್ರಾ ಮಾಡ್ತಾರೆ. ಅಂದರೆ ಈ ರಿಕವರಿಗೆ ಮಾತ್ರ ಇದು ಇನ್ಕ್ರೀಸ್ ಮಾಡಿರೋದು. ಮೂರು ವರ್ಷದಲ್ಲಿ ಇದು ರಿಕವರಿಗೆ, ಅಂದರೆ ಪೆನ್ಷನ್ದು ಏನು ಕೊಡಬೇಕು ಅದು ರಿಕವರಿಗೆ ಮಾಡಿದ್ದಾರೆ. ಇದು ಬಿಟ್ಟು ನಂತರ ಏನು ವೇರಿಯೇಷನ್ಸ್ ಆಗುತ್ತೋ ಅದನ್ನು ಇನ್ಕ್ರೀಸ್ ಮಾಡ್ತಾರೆ. ಆ್ಯಡ್ ಆನ್ ಇದಕ್ಕೆ ಇನ್ಕ್ರೀಸ್ ಆಗುತ್ತೆ. ಇದು ಇಷ್ಟಕ್ಕೆ ಇನ್ಕ್ರೀಸ್ ಇಷ್ಟು ಅಂತ ಅದು ಅದಲ್ಲ. ಈ ಪೆನ್ಷನ್ ರಿಕವರಿಗೆ ಮೂರು ವರ್ಷಕ್ಕೆ ಇದನ್ನು ರಿಕವರಿ ಮಾಡೋದಕ್ಕೆ ಮಾಡಿದ್ದಾರೆ. ಇದು ಬಿಟ್ಟು Power Tariff ಜಾಸ್ತಿ ಆದರೆ ಜಾಸ್ತಿ ಮಾಡ್ತಾ ಹೋಗ್ತಾರೆ. ರೆವಿನ್ಯೂ ಜನ್ರೇಟ್ ಮಾಡಲಿಕ್ಕೆ ಏನೇನು ಎಕ್ಸ್ಟ್ರಾ ಮಾಡಬೇಕು ಅದನ್ನೆಲ್ಲ ಎಕ್ಸ್ಟ್ರಾ ಮಾಡ್ತಾರೆ. ಈಗ ಮುಂಚೆ ಫಿಕ್ಸ್ ಚಾರ್ಜಸ್ ಒಂದು ಒಂದು ಕೆ ವಿ ಎಗೆ ಇಷ್ಟು ಅಂತ ಇತ್ತದು, ಅದನ್ನು ಮತ್ತೆ ತಿರ್ಗಾ ಜಾಸ್ತಿ ಮಾಡಿದ್ದಾರೆ. ಅದು ರೆವಿನ್ಯೂ ಜಾಸ್ತಿ ಮಾಡಲಿಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರಬೇಕು. ಅದನ್ನೆಲ್ಲ ನಾವು ಈಗ ಕೆ ಆರ್ ಸಿಲಿ ಅಬ್ಜೆಕ್ಷನ್ಸ್ ಮಾಡಿದ್ದೀವಿ. ಯಾಕೆಂದರೆ ಕೆಲವು ರಾಜ್ಯದಲ್ಲಿ ಏನು ತೊಗೊತಾ ಇದ್ದಾರೆ, ನಮ್ಮಲ್ಲಿ ಏನು ತೊಗೊತಾ ಇದ್ದಾರೆ ಹೆಚ್ಚು ಅನ್ನೋದು ಕಂಪ್ಯಾರಿಸನ್ ಮಾಡಿ ನಂತರ ಈಗ ಪದೇ ಪದೇ ನೀವು ಇನ್ಕ್ರೀಸ್ ಮಾಡ್ತಾ ಇದ್ದಾರೆ, ಅದು ಒತ್ತಡ ನಮ್ಮಲ್ಲಿ ಇಂಡಸ್ಟ್ರಿಯವ್ರ ಮೇಲೆ ಹೆಚ್ಚು ಬೀಳುತ್ತೆ. ಯಾಕೆಂದರೆ ಈಗ ಮುಂಚೆ ಥರ ನಾವು ಇಲ್ಲ. ಈಗ ಈ ಇಂಡಸ್ಟ್ರಿಗಳಲ್ಲಿ ಏನಾಗುತ್ತೆ, ಇಯರ್ಲಿ ಕಾಂಟ್ರಾಕ್ಟ್ ಮಾಡಿರೋದ್ರಿಂದ ಹಾಗೇನಾಗುತ್ತೆ ನಮಗೆ, ನಾವು ಈಗ ಪವರ್ ಇಷ್ಟ ಆಗುತ್ತೆ ಅಂತ ನಮ್ಮ ಕಾಸ್ಟಿಂಗ್ ಮಾಡಿರ್ತೀವಿ. ಈಗ ಹೆಚ್ಚಾದರೆ ಆ ಕಾಸ್ಟಿಂಗಲ್ಲಿ ಅದು ನಮಗೆ ಇವಾಗ ಯಾಕೆಂದರೆ ಮಾರ್ಜಿನ್ ಇರೋದು ಐದು ಪರ್ಸೆಂಟ್ ಮಾರ್ಜಿನಲ್ಲಿ ವರ್ಕೌಟ್ ಮಾಡ್ತಾ ಇರ್ತೀವಿ. ಆವಾಗ ಏನಾಗುತ್ತೆ, ಇದೆಲ್ಲ ಅಂಶಗಳು ನಮ್ಮಲ್ಲಿ ಹೆಚ್ಚು ಬಿದ್ದಾದರೆ ನಮ್ಗೆ ಲಾಸ್ ಆಗುವಂಥ ಸ್ಥಿತಿ ಬರ್ತೀವಿ ಅಂದ್ಬಿಟ್ಟು ಕೆ ಆರ್ ಸಿಗೆಲ್ಲ ನಾವು ವಿವರವಾಗಿ ಕೊಟ್ಟಿದ್ದೀವಿ. ಬಹುಶಃ ನಾಳೆ ಹಿಯರಿಂಗಲ್ಲಿ ಅವರು ಕೇಳ್ಬಿಟ್ಟು ಡಿಸಿಷನ್ ತೊಗೊತಾರೆ ಅಂತ ನೋಡಬೇಕು.
ಇಪ್ಪತ್ತ ಒಂದು ಪರ್ಸೆಂಟು ಡೊಮೆಸ್ಟಿಕ್ ಕನ್ಸ್ಯೂಮರ್ ಬಳಕೆ ಮಾಡ್ತಾರೆ.
ಇಂಡಸ್ಟ್ರಿನವ್ರು ಕನ್ನು ಬಳಕೆ ಮಾಡೋದು ಹದಿನಾಲ್ಕು ಪರ್ಸೆಂಟ್ ಮಾತ್ರ. ಮೂವತ್ತೇಳು ಪರ್ಸೆಂಟು ಇರಿಗೇಷನ್ ಪಂಪ್ಸೆಟ್ ಅಂದರೆ ರೈತಾವರಿ ನೀರಾವರಿ ಇದಕ್ಕೆ ಹೋಗುತ್ತೆ. ಒಟ್ಟಿಗೆ ಲಾಸಸ್ ಸೇರಿ ಎಪ್ಪತ್ತೆಂಟು ಪರ್ಸೆಂಟ್ ಎನರ್ಜಿ ಈ ರೀತಿ ಅಕೌಂಟ್ ಆಗುತ್ತೆ. ಅಂದರೆ ಅದರಿಂದ ಯಾವುದೇ ರೀತಿಯಾದಂಥ ರೆವಿನ್ಯೂ ಸರ್ಕಾರಕ್ಕೆ ಬರಲ್ಲ. ಸರ್ಕಾರ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿನ ಬಜೆಟ್ನಲ್ಲಿ ಒದಗಿಸಿದ್ದಾರೆ. ಆದರೆ ಇವರು ಇನ್ನೂ ಒಂದು ಏಳು ಕೋಟಿ ಎಂಟು ಕೋಟಿ ಸುಮಾರು ಇಪ್ಪತ್ತು ಸಾವಿರ ಕೋಟಿ ಕೊಡಬೇಕಾಗಿ ಬರುತ್ತೆ. ಇವರಿಗೆ ಗೃಹಲಕ್ಷ್ಮಿ ಗೃಹಭಾಗ್ಯಕ್ಕೋಸ್ಕರ ಒಂದು ಎಂಟು ಸಾವಿರ ಕೋಟಿನ ಈ ಬಜೆಟ್ನಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಅದಕ್ಕೆ ಇನ್ನೊಂದು ನಾಲ್ಕು ಸಾವಿರ ಕೋಟಿ ಬೇಕಾಗುತ್ತೆ. ಜನಸಾಮಾನ್ಯನಿಗೆ ಅನ್ನೋದಾದರೆ ಡೊಮೆಸ್ಟಿಕ್ ಕನ್ಸ್ಯೂಮರ್ಸ್ಗೆ ಇದರಿಂದ ಹೆಚ್ಚು ಪರಿಣಾಮ ಇಲ್ಲ. ಕೊಡೋರೆ ಕೆಲವೇ ಜನಗಳು ಮಾತ್ರ, ಅವ್ರ ಮೇಲೆ ಭಾರ ಬರುತ್ತೆ ಅನ್ನೋದು ನಿರ್ವಿವಾದಂಥ ವಿಷಯ. ಸಣ್ಣ ಕೈ.
ಈ ಬೆಳವಣಿಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ಶಾಂತಮೂರ್ತಿ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಒಂದ್ ಕಡೆ ಗ್ರಾಹಕರಿಗೆ ಈಗ ಬೆಸ್ಕಾಂನಿಂದಾಗಿ ವಿದ್ಯುತ್ ಫ್ರೀಯಾಗಿ ಸಿಗ್ತಾ ಇದೆ ಸರ್ಕಾರದಿಂದ ನಿಜ, ಆದ್ರೆ ವಾಣಿಜ್ಯ ಬಳಕೆದಾರರಿಗೆ ಬಿಸಿ ತಟ್ಟುತ್ತಾ ಈ ದರ ಏರಿಕೆಯಿಂದ? ಏನ್ ಪ್ರಸ್ತಾವನೆ ಇದೆ, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಆಕ್ರೋಶ ವ್ಯಕ್ತ ಆದ್ರೆ ಬದಲಾಗುವಂತ ಚಾನ್ಸಸ್ ಇದೆಯಾ?
ಪ್ರತಿಮಾ, ಈಗಾಗಲೇ ಏನೋ ಸಿಲಿಕಾನ್ ಸಿಟಿಯ ಜನರಿಗೆ ಮೆಟ್ರೋ ಹಾಗೆ ಬಸ್ ದರದ ಏರಿಕೆಯ ಬಿಸಿ ತಟ್ಟಿರುವಂಥದ್ದು. ಇದ್ರ ಮಧ್ಯೆ ಇದೀಗ BESCOM ಕೂಡ ದರ ಏರಿಕೆಯ ಬರೆಯನ್ನು ಎಳೆಯೋಕೆ ಹೊರಡ್ತಾ ಇದೆ. ಯಾಕಂದ್ರೆ ಈಗಾಗಲೇ KERC ಏನಿದೆ, ಆ ಒಂದು KERC ಪ್ರಸ್ತಾವನೆಯನ್ನ ಸಲ್ಲಿಸಿರುವಂಥದ್ದು. ಅಂದ್ರೆ ಮುಂದಿನ ಮೂರು ವರ್ಷಗಳಿಗೆ ವಿದ್ಯುತ್ ದರವನ್ನು ಪರಿಷ್ಕರಣೆ ಮಾಡಿ ಅಂತ ಈಗಾಗಲೇ BESCOM ಮುಂದೆ ಪ್ರಸ್ತಾವನೆಯನ್ನು ಇಟ್ಟಿದೆ. ಇದಕ್ಕೆ ಇದೀಗ ವಾಣಿಜ್ಯೋದ್ಯಮಿಗಳಿಂದ ತೀವ್ರ ಆಕ್ರೋಶ ವ್ಯಕ್ತ ಆಗ್ತಿದೆ. ಬರೀ ವಾಣಿಜ್ಯ ಕ್ಷೇತ್ರ ಮಾತ್ರವಲ್ಲ, ಎಲ್ಲಾ ರೀತಿಯ ಬಳಕೆದಾರರಿಗೂ ಕೂಡ ಈ ಒಂದು ದರ ಏರಿಕೆಯ ಬಿಸಿ ತಟ್ಟುವ ಸಾಧ್ಯತೆ ಕೂಡ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ KERC ಸ್ಪಷ್ಟವಾಗಿ ಹೇಳಿದೆ, ಮೂರು ವರ್ಷಗಳ ಅವಧಿಗೆ ಎಲ್ಲಾ ರೀತಿಯ ಬಳಕೆದಾರರ ದರವನ್ನು ಕೂಡ ಪರಿಷ್ಕರಣೆ ಮಾಡಿ ಅಂತ ಪ್ರಸ್ತಾವನೆಯನ್ನು ಕೊಟ್ಟಿದೆ. ಈ ಬಗ್ಗೆ ಈಗ BESCOM ಇದೇ ಫೆಬ್ರವರಿ ಹದಿನೇಳನೇ ತಾರೀಕು ಸಾರ್ವಜನಿಕರ ಒಂದು ಅಭಿಪ್ರಾಯಗಳನ್ನು ಕೂಡ ಸಂಗ್ರಹ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಅದು ಅಭಿಪ್ರಾಯ ಯಾವ ರೀತಿ ಬರುತ್ತೆ ಅದನ್ನು ನೋಡಿಕೊಂಡು ಆ ಮಂಡಳಿಯ ಮೂಲಕ, ಅಂದ್ರೆ ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಅಧಿಕಾರಿಗಳ ಮೂಲಕ ಚರ್ಚೆಯನ್ನು ನಡೆಸಿ ದರ ಏರಿಕೆಯನ್ನ ಮಾಡಬೇಕಾ ಬೇಡವಾ ಅನ್ನೋ ಬಗ್ಗೆ ಪ್ರಸ್ತಾವನೆಯನ್ನ ಪರಿಶೀಲನೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಆದ್ರೆ ಒಂದ್ ಕಡೆ ಗಮನಿಸಬೇಕಾದ ಅಂಶ ಏನಂದ್ರೆ, ಈಗಾಗಲೇ ಏನೋ BESCOM ಕೂಡ ಈ ಹಿಂದೆ ಹಲವು ಬಾರಿ ಒಂದು ದರ ಏರಿಕೆ ಮಾಡೋ ಬಗ್ಗೆ ಪ್ರಸ್ತಾವನೆಯನ್ನ ಕೂಡ ಮಾಡ್ಕೊಂಡಿತ್ತು. ಅದರ ಜೊತೆಗೆ ದರವನ್ನ ಸರಿದೂಗಿಸೋದಕ್ಕೂ ಕೂಡ ಒಂದು ಚಿಂತನೆಯನ್ನು ನಡೆಸಿತ್ತು. ಆ ಹಿನ್ನೆಲೆಯಲ್ಲಿ ಈಗ ದರ ಏರಿಕೆ ಮಾಡೋದು ಫಿಕ್ಸ್ ಅನ್ನೋ ಅನುಮಾನ ಕೂಡ ಮೂಡ್ತದೆ. ಯಾಕಂದ್ರೆ ಈಗ ಮೂರು ವರ್ಷಗಳಿಗೆ ಪ್ರತಿ ಯೂನಿಟ್ಗೆ ಏನೋ ಒಂದೊಂದು ವರ್ಷಕ್ಕೆ ವೇರಿಯಾಗಿ ದರವನ್ನ ಏರಿಕೆ ಮಾಡಬೇಕು ಅಂತ ಪ್ರಸ್ತಾವನೆಯಲ್ಲಿ ಈಗ ಒಂದು ಪ್ರಸ್ತಾವನೆಯನ್ನ ಮುಂದಿಟ್ಟಿರುವಂತದ್ದು. KERC ಇಟ್ಟಿರುವಂತ ಪ್ರಸ್ತಾವನೆಯನ್ನ ಗಮನಿಸೋದಾದ್ರೆ ಮೂರು ವರ್ಷಗಳಲ್ಲಿ ಮೊದಲನೇ ವರ್ಷ ಏನಿದೆ ಅದರಲ್ಲಿ ಪ್ರತಿ ಯೂನಿಟ್ಗೆ ಅರವತ್ತೇಳು ಪೈಸೆಯನ್ನ ಏರಿಕೆ ಮಾಡಬೇಕು, ತದನಂತರ ಎಪ್ಪತ್ತೈದು ಪೈಸೆಗಳನ್ನ ಏರಿಕೆ ಮಾಡಬೇಕು, ಅದಾದ ಬಳಿಕ ತೊಂಬತ್ತೊಂದು ಪೈಸೆಗಳನ್ನ ಏರಿಕೆ ಮಾಡಬೇಕು ಅಂತ ಈಗ ಪ್ರಸ್ತಾವನೆಯಲ್ಲಿ ಸಲ್ಲಿಸಿದೆ. ಆದ್ರೆ ಇದು ಒಂದ್ ವೇಳೆ ಜಾರಿಗೆ ಬಂದ್ರೆ ಜನರಿಗೆ, ಅದರಲ್ಲೂ BESCOM ನ ಬಳಕೆದಾರರು ಏನಿದ್ದಾರೆ ಆ ಒಂದು ವಿದ್ಯುತ್ ಬಳಕೆದಾರರಿಗೆ ಈಗ ದರ ಏರಿಕೆಯ ಬಿಸಿ ತಟ್ಟುವ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಇನ್ನು ಹದಿನೇಳನೇ ತಾರೀಕನ್ನು ಸಾರ್ವಜನಿಕರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡೋದಕ್ಕೆ BESCOM ಸಿದ್ಧ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿಯ ಒಂದು ಜನಾಭಿಪ್ರಾಯ ಸಂಗ್ರಹ ಆಗುತ್ತೆ.
Right,
ಜೊತೆಗೆ ಸರ್ಕಾರ ಯಾವ ರೀತಿಯ ಒಂದು ಸೂಚನೆಯನ್ನು ಕೊಡುತ್ತೆ ಅದರ ಮೇಲೆ ದರ ಏರಿಕೆ ನಿಗದಿ ಆಗುವ ಸಾಧ್ಯತೆ ಇರುವಂತದ್ದು. ಪ್ರತಿಮಾ.
Thank you Shanthamurthy ತಮ್ಮೆಲ್ಲ ಮಾಹಿತಿಗೆ.